So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರು ಆದಾಗ ಧನು ಅಣ್ಣ ಮತ್ತು ಹನುಮಂತಣ್ಣ ಇಬ್ಬರು ಕೂಡ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅಲ್ಲಿ ಧನು ಅಣ್ಣ ಮನಸ್ಸಿಗೆ ಬೇಜಾರಾಗಿ ಕಣ್ಣೀರು ಕೂಡ ಹಾಕ್ತಾರೆ. ರಜತ್ ಅವ್ರ ಮಾತುಗಳಿಂದ ಕಣ್ಣೀರು ಹಾಕುವಂಥದ್ದು. ಆ್ಯಂಡ್ ಸ್ವಲ್ಪ ಹರ್ಟ್ ಆಗಿದೆ ಅವ್ರಿಗೆ. ಆ್ಯಂಡ್ ನಾನು ಹೇಳೋದೇನಪ್ಪ ಅಂದರೆ, ಇಷ್ಟೊಂದು ವೀಕ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಬಿಗ್ ಬಾಸ್ ಮನೇಲಿ. ಮಾತಾಡ್ತಾರೆ, ಕುಗ್ಸ್ಬೇಕು ಅಂದರೆ ಮಾತಾಡ್ತಾರೆ, ಇದಕ್ಕೆಲ್ಲ ತಲೆಸ್ಕೋಬಾರ್ದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ನಮ್ಮ ರಜತ್ ಅವ್ರ ಬಗ್ಗೆ ಒಂದು ಅನಿಸಿಕೆ ನನಗೆ, ಎಲ್ಲ ಒಂದು ಕಡೆ ವ್ಯಕ್ತಿ ಎಲ್ಲ ರೀತಿ ಕೂಡ ಸಖತ್ತಾಗಿ ಆಟ ಆಡ್ತಿದ್ದಾರೆ. ಬಟ್ ಈ ಮಾತು ಅಂತ ಬಂದರೆ ಹಿಡ್ತಲ್ದಂಗೆ ಮಾತಾಡ್ತಾರೆ, ಸ್ವಲ್ಪ ದೌಲತ್ತಲ್ಲಿ ಮಾತಾಡ್ದಂಗೆ ಅನ್ಸುತ್ತೆ. ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಟ್ರೆ ಅವ್ರ ಗೇಮ್ ಪ್ಲಾನ್ ತುಂಬ ಒಳ್ಳೆಯದು. ಆ್ಯಂಡ್ ಇದೆಲ್ಲ ಆಗುತ್ತೆ. ಸ್ವಲ್ಪ ಟಾಂಟ್ ಕೊಡೋ ರೀತಿ ಒಂದು ಸಾಂಗ್ ಕೂಡ ಆಡ್ತಾರೆ ಧನುಣ್ಣ ಮತ್ತು ಹನುಮಂತಣ್ಣ, ಚೆನ್ನಾಗಿತ್ತು. ಅಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯ ಇವರಿಬ್ಬರು ಕೂಡ ಅದಕ್ಕೊಂದು ಒಳ್ಳೆ ರಿಯಾಕ್ಷನ್ ಕೊಡ್ತಾರೆ. ಇದೆಲ್ಲ ಆದಮೇಲೆ ಮೋಕ್ಷಿತವ್ರು ಕೂತ್ಕೊಂಡು ಮಾತಾಡ್ತಿರ್ತಾರೆ ಅವ್ರಾಗ ಅವರೇ. ಆ್ಯಂಡ್ ಇಲ್ಲಿ ಹೇಳೋದೇನಪ್ಪ ಅಂದರೆ, ಸ್ವಂತ ನಿರ್ಧಾರ ತಗೊಂಡಿರೋದಕ್ಕೆ ನಾನು ನಾಮಿನೇಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಅವತ್ತು ನಿಮ್ಗೆ ಗೊತ್ತಿರ್ಬೋದು, ಡೈರೆಕ್ಟ್ ನಾಮಿನೇಟ್ ಮಾಡಬೇಕಾಗುತ್ತೆ ಕ್ಯಾಪ್ಟನು. ಸೊ ಅವ್ರು ತಗೊಳ್ಳೋದು ಮೋಕ್ಷಿತ್ ಅವ್ರ ಹೆಸರನ್ನ. ಸೊ ಅದ್ರ ಬಗ್ಗೆ ಇವಾಗ ಮಾತಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಹೇಳೋಂಥದ್ದು ಏನಪ್ಪ ಅಂದರೆ, ನನ್ನ ಸ್ವಂತ ನಿರ್ಧಾರ ನಾನು ತಗೊಂಡೆ, ಅದಕ್ಕೆ ಯಾಕೆ ಇವ್ರು ನಾಮಿನೇಟ್ ಮಾಡಬೇಕು, ಅದಕ್ಕೆ ನಾಮಿನೇಟ್ ಮಾಡೋಣ ಅನ್ನೋ ಒಂದು ವಿಷಯ ಇಟ್ಕೊಂಡು ಮಾತಾಡ್ತಿರ್ತಾರೆ. ನಾನು ಹೇಳುವಂಥದ್ದು ಇದೇ ರೀತಿ ಮಂಜಣ್ಣ ಅವ್ರ ಗೇಮ್ ತಕ್ಕಂಥ ಅವ್ರು ಆಟ ಆಡ್ಕೊಂಡು ಹೋಗ್ತಿದ್ದಾರೆ, ಗೌತಮಿ ಆಗ್ಬೋದು, ಬೇರೆ ಸ್ಪರ್ಧಿಗಳು ಅವ್ರವ್ರ ತಕ್ಕಂಥ ಆಟ ಆಡ್ತಿದ್ದಾರೆ. ಮತ್ತು ನೀವು ಯಾಕೆ ಅವ್ರ ಸ್ವಂತ ನಿರ್ಧಾರಗಳನ್ನ ಇದು ಮಾಡ್ಕೊಂಡು ಅದ್ರ ಬಗ್ಗೆನೇ ಒಂದಿಷ್ಟು ಕಮೆಂಟ್ ಮಾಡ್ಕೊಂಡು ಮಾತಾಡ್ಕೊಂಡೇ ಇರ್ತೀರಾ, ತಪ್ಪಲ್ವಾ? ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ಕರೆಕ್ಟ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅವ್ರವ್ರ ಆಟ ಅವ್ರ ಆಡ್ರೆ ಚಂದ. ಸೊ ಹಾಗಾಗಿ ಅವ್ರವ್ರ ಆಟಕ್ಕೆ ನಾವು ರೆಸ್ಪೆಕ್ಟ್ ಕೊಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಹೇಗೆ ಗೌತಮಿ ಅವ್ರ ಕಡೆಯಿಂದ ನೀವು ಒಂದು ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀರೋ, ಅಥವಾ ನಾನು ತಗೊಂಡ ನಿರ್ಧಾರಕ್ಕೆ ಒಂದು ಬೆಲೆ ಬೇಕು ಅಂತ ಒಂದು ಎಕ್ಸ್ಪೆಕ್ಟ್ ಮಾಡ್ತೀರೋ, ಅದೇ ರೀತಿಯೇ ನೀವು ಕೂಡ ಬೇರೆಯವ್ರ ಗೇಮ್ ಪ್ಲೇಗೆ ಅಥವಾ ಅವರ ಪ್ಲಾನ್ಗೆ ಒಂದು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಸೊ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಇದಾದಮೇಲೆ ಮೂಗ್ಬೆಟ್ ಒಂದು ವಿಷಯ ಬರುತ್ತೆ. ಅಂದರೆ ಮೋಕ್ಷಿತ್ ಅವರು ಯುವರಾಣಿ ಆದಾಗ ಮೂಗ್ಬೆಟ್ಟನ್ನ ಕೇಳಿದಾರಂತೆ ಗೌತಮಿ ಹತ್ರ, ಬಟ್ ಅವ್ರು ಕೊಟ್ಟಿಲ್ಲ. ಇಲ್ಲಿ ಅನ್ಸಿದಂಥದ್ದು ಅಷ್ಟೆಲ್ಲ ಪಾಸಿಟಿವಿಟಿ ಇರುವಂಥ ಗೌತಮಿ ಯಾಕೆ ಕೊಟ್ಟಿಲ್ಲ ಅಂತ. ಆ್ಯಂಡ್ ಇದನ್ನ ಇಟ್ಕೊಂಡೇ ಹೇಳುವಂಥದ್ದು ಮೋಕ್ಷಿತ್ ಅವರು, ಅಲ್ಲ ನಾನು ಮೂಗ್ಬೆಟ್ ಕೇಳಿದ್ರೆ ಕೊಳ್ಳಿಲ್ಲ ಯುವರಾಣಿ ಇದ್ದಾಗ, ಅಷ್ಟೆಲ್ಲ ರಿಯಾಕ್ಟ್ ಮಾಡೋ ನಾನು ಯುವರಾಣಿ ಆಗಿದ್ದಕ್ಕೆ, ನಾನು ಇನ್ನೇನಾದರೂ ಒಂದು ಟಾಸ್ಕ್ ನನಗೋಸ್ಕರ ಆಡಿ ಅಂದರೆ ಇವ್ರು ಸುಮ್ಮನೆ ಬಂದು ಆಟ ಆಡ್ತಿ ಆಟ ಬಿಡ್ತಿದ್ದೀರಾ, ಏನು ಗೇಮ್ ಮಾಡ್ತಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾಕೆ ಮೋಕ್ಷಿತ್ ಅವರು ಈ ವಿಷಯ ಇಟ್ಕೊಂಡು ಇಷ್ಟೆಲ್ಲ ರಿಯಾಕ್ಟ್ ಮಾಡ್ರು ಅಂತ. ಸೊ ಇಲ್ಲಿ ಒಂದು ಮೂಗ್ಬೆಟ್ ಕೊಡ್ದಂತಿರೋ ಒಂದು ವ್ಯಕ್ತಿ ಅಲ್ಲಿ ಬಂದು ನಿಜವಾಗ್ಲೂ ಆಟ ಆಡ್ತಿದ್ದೀರಾ, ಹೆಸರು ಮಾ ಬಾಯಿಗೆ ಮಾತು ಕೇಳ್ತೀರೋ ಅಂತ ಅನ್ಸುತ್ತೆ. ಸೊ ಅದು ಕೂಡ ಆಗ್ಬೋದು. ಯಾಕಂದರೆ ಇಲ್ಲಿ ಒಂದು ಸತ್ಯ ಇದೆ, ಮೋಕ್ಷಿತ್ ಅವರು ಗೌತಮಿ ವಿಷಯದಲ್ಲಿ ಈ ಥರ ನಿರ್ಧಾರ ತೊಗೊಂಡಿರೋದಕ್ಕೆ, ಓಕೆನಾ? ಸೊ ಇಲ್ಲಿ ವ್ಯಾಲಿಡ್ ಪಾಯಿಂಟ್ ಅಂತ ಅನಿಸ್ತು. ಯಾಕೆ ಮೂಗ್ಬೆಟ್ ಕೊಡೋಕ್ಕಾಗ್ತಿರ್ಲಿಲ್ಲ ಒಬ್ಬರು, ಏನೋಪ್ಪ ನೋಡುವ, ಅದಕ್ಕೇನೋ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಂದ್ಬಿಟ್ಟು ಕೇಳೋಕೆ ಹೋಗಿಲ್ಲ. ಗುಡ್ ಮೂವ್ ಅಂತ ಅನ್ಸುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು ಮಾತು ಹೇಳ್ತಾರೆ, ನನಗೆ ನಾಟಕ ಆಡೋಕ್ಕೆ ಬರಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ನೈಸ್. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಬೇರೆಯವ್ರ ಬಗ್ಗೆ ಜಾಸ್ತಿ ರಿಪೀಟೆಡಾಗಿ ಮಾತಾಡೋದನ್ನ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು. ಆ್ಯಂಡ್ ಇದೆಲ್ಲ ಆಗುತ್ತೆ. ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾಸ್ಕ್ ಕೊಡ್ತಾರೆ, ಎರಡು ಟೀಮ್ನ ಮಾಡಬೇಕಾಗುತ್ತೆ. ಸೊ ಒಂದು ಕ್ಯಾಪ್ಟನ್ ಆಗಿರೋದ್ರಿಂದ ಆಲ್ರೆಡಿ ಒಂದು ಗೌತಮ್ ಅವರು ಲೀಡರ್ ಆಗಿದ್ದಾರೆ, ಇನ್ನೊಂದು ಲೀಡರ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂದಾಗ ಅಲ್ಲೇ ವೋಟಿಂಗ್ ಕೂಡ ನಡೆಯುತ್ತೆ. ಒಳ್ಳೆ ಮೂವ್ ಅಂತ ಅನ್ಸುತ್ತೆ ಗೌತಮ್ ಅವ್ರು ಮಾಡಿದಂಥದ್ದು. ಸೊ ಇಲ್ಲಿ ಎಲ್ಲರೂ ಜಾಸ್ತಿ ವೋಟ್ ಬಂದಿದ್ದಾರೆ ಯಾಕಪ್ಪ ಅಂದರೆ ಹನುಮಂತಣ್ಣಗೆ. ಸೊ ಹನುಮಂತಣ್ಣ ಮತ್ತು ಗೌತಮಿ ಇವರಿಬ್ಬರು ಕೂಡ ಟೀಮ್ ಲೀಡರ್ ಆಗಿದ್ದಾರೆ ಈ ಟಾಸ್ಕ್ಗೆ. ಆ್ಯಂಡ್ ಇಲ್ಲಿ ಕ್ಯಾಪ್ಟನ್ಶಿಪ್ ಟಾಸ್ಕ್ ನಡೆಯುತ್ತದೆ, ಓಕೆನಾ? ಇದೆಲ್ಲ ಆಗ್ತಿರ್ಬೇಕಾದ್ರೆ ನಮ್ಮ ಮಂಜಣ್ಣ ಮತ್ತು ನಮ್ಮ ಗೌತಮಿ ಇವರಿಬ್ಬರು ಒಂದಿಷ್ಟು ವಿಷಯಗಳಾಗುತ್ತೆ, ಎಲ್ಲ ಸೇರಿಸಿ ಒಂದು ಒಂದೇ ಸಲ ಹೇಳ್ಬಿಡ್ತೀನಿ. ನನಗನ್ಸಿದ್ದೇನಪ್ಪ ಅಂದರೆ ಇಲ್ಲಿ ಗೌತಮಿ ಅವರು ತಮ್ಮ ಆಟನ ಬದಲಾಯಿಸ್ತಾ ಇದ್ದಾರೆ ಆ್ಯಂಡ್ ಕೆಲವು ವಿಷಯಗಳನ್ನ ಚೇಂಜ್ ಮಾಡ್ಕೊಳಕ್ಕೆ ನೋಡ್ತಾ ಇದ್ದಾರೆ. ಅದನ್ನು ನಾನು ಕೆಟ್ಟದು ಅಂತ ಹೇಳಲ್ಲ, ಹೌದು ಕೆಲವೊಂದು ಚೇಂಜ್ಗಳು ಖಂಡಿತವಾಗ್ಲೂ ಆಗ್ತದೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆದರೆ ತಪ್ಪು ಅಂತ ಹೇಳಿ ಇಷ್ಟ ಆಗದೆ ಇರೋದು ನನ್ನ ಒಪಿನಿಯನ್ ಆಗ್ಬೋದು, ಬಟ್ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಬಿಗ್ ಬಾಸ್ ಮನೆಗೆ ಇವರೆಲ್ಲರೂ ಕೂಡ ಗೆಲ್ಲಕ್ಕೆ ಬಂದಿದ್ದಾರೆ, ಯಾವುದೋ ಒಂದು ಗೆಳೆಯ ಗೆಳತಿ ಅಥವಾ ಫ್ರೆಂಡ್ಶಿಪ್ ಲವ್ ಅದನ್ನೆಲ್ಲ ಮಾಡೋಕ್ಕೆ ಬಂದಿಲ್ಲ. ಸೊ ಹಾಗೆ ಅವ್ರು ಇಂಡಿವಿಜುವಲ್ ಗೇಮ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಜೊತೆಗೆ ಇವಾಗ ಸ್ವಲ್ಪ ದಿನಗಳಿರೋದ್ರಿಂದ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು. ಇವಾಗ ಏನು ಒಂದು ಗ್ರಾಫ್ ಮೇಲೆ ಹೋಗ್ತಿದೆ ಅದನ್ನು ತುಂಬ ದೊಡ್ಡ ಮಟ್ಟಕ್ಕೆ ಕ್ಯಾರಿ ಮಾಡಬೇಕು. ಸೊ ಹೀಗಾಗಿ ಒಂದು ಒಳ್ಳೆ ನಿರ್ಧಾರ ಅಂತ ಕೂಡ ಅನಿಸುತ್ತೆ. ಆದರೆ ಕೆಲವೊಂದು ವಿಷಯ ಅಂತ ಬಂದಾಗ ಇಷ್ಟು ದಿನ ಚೆನ್ನಾಗಿದ್ದಂಥದ್ದು, ಇಷ್ಟು ದಿನ ಸರಿ ಅಂತ ಬರ್ತಿದ್ದಂಥ ಒಪಿನಿಯನ್ಗಳು ಇವತ್ತು ಚೇಂಜಸ್ ಆಗ್ತಿರೋದು ನೋಡಿದ್ರೆ ಏನು ಗುರು ಅವಶ್ಯಕತೆ ಅಂತ ಬಂದರೆ ಮನುಷ್ಯ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ತಾನಲ್ಲ, ಅವ್ನಿಗೆ ಅವಶ್ಯಕತೆ ಹೇಗಿದೆಯೋ ಆಗ ಚೇಂಜ್ ಆಗ್ತಾನೆ ಆಗ್ತಾನೆ ಅಲ್ವಾ ಅಂತ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಬದಲಾವಣೆ ಜಗದ ನಿಯಮ, ಸೊ ಬದಲಾಗ್ತಾರೆ. ಬಟ್ ಇಲ್ಲಿ ನಾನು ಹೇಳುವಂಥದ್ದು ಏನಪ್ಪ ಅಂದರೆ ಮಂಜಣ್ಣ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಆದರೂ ಇಂಡಿವಿಜುವಲ್ ಆಟ ಆಡಬೇಕು. ನನಗೆ ಪರ್ಸನಲ್ ಅನ್ಸೋದೇನಪ್ಪ ಅಂದರೆ ಮಂಜಣ್ಣ ಮನಸ್ಸಿಂದ ಕೆಟ್ಟ ಮನುಷ್ಯ ಅಲ್ಲ. ಆ ವ್ಯಕ್ತಿ ಗೇಮ್ಗೋಸ್ಕರ ಒಂದಿಷ್ಟು ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಂಡಿದ್ದಾರೆ, ಅದ್ರ ತಕ್ಕಂತೆ ಆಟ ಆಡ್ತಾರೆ. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಮನಸ್ಸಿಂದ ಕೆಟ್ಟ ವ್ಯಕ್ತಿ ಅಲ್ಲ. ಆ್ಯಂಡ್ ಜೊತೆಗೆ ಗೇಮ್ಗೋಸ್ಕರ ಏನೇನು ಬೇಕೋ ಅದನ್ನು ಮಾತ್ರ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಿರೋದು, ಇವರು ಮೋಕ್ಷಿತ ವಿಷಯದಲ್ಲಿ ಆಗ್ಬೋದು, ಗೌತಮ್ ವಿಷಯದಲ್ಲಿ ಆಗ್ಬೋದು, ತುಂಬ ಕನೆಕ್ಷನ್ ಇಟ್ಕೊಂಡಿದ್ದಾರೆ. ಅದು ನಾಟಕ ಅಂತೂ ಅಲ್ವೇ ಅಲ್ಲ. ಕೆಲವೊಂದು ಮಾತುಗಳು ಬಂದಿರ್ಬೋದು, ಆದರೆ ಮನಸ್ಸಿಂದ ನಿಜವಾಗ್ಲೂ ಅವರಿಬ್ಬರ ಮೇಲೂ ಕೂಡ ಒಂದು ಒಳ್ಳೆ ಕನೆಕ್ಷನ್ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನಿಮ್ಗೆ ಅವ್ರ ಮುಖದ ಎಕ್ಸ್ಪ್ರೆಷನು, ಆ ಫೀಲಿಂಗ್ಸ್ ಆ ಕಣ್ಣಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಸ್ವಲ್ಪ ಆ ಕನೆಕ್ಷನ್ನ ಬಿಟ್ಟು ತಮ್ಮ ಇಂಡಿವಿಜುವಲ್ ಗೇಮ್ ಕಡೆ ಗಮನ ಕೊಟ್ಟರೆ ಮಂಜಣ್ಣಗೆ ತುಂಬ ಒಳ್ಳೆಯದು. ಯಾಕಂದರೆ ತಮ್ಮ ಬುಡಕ್ಕೆ ಬತ್ತು ಅಂದರೆ ಎಲ್ಲರೂ ಕೂಡ ಚೇಂಜ್ ಆಗ್ತಾರೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆಲ್ರೆಡಿ ಇವ್ರಿಗೆ ಮೋಕ್ಷಿತ ಆಗ್ಬೋದು ಮತ್ತು ಮಂಜಣ್ಣ ಆಗ್ಬೋದು, ಇಬ್ಬರು ಕೂಡ ಚೇಂಜ್ ಆಗಿರೋದು ನಮ್ಗೆ ಕಾಣ್ ಸಾರಿ ಗೌತಮಿ ಆಗ್ಬೋದು, ಇಬ್ಬರು ಕೂಡ ಚೇಂಜ್ ಆಗಿರೋದು ನಮ್ಗೆ ಕಾಣಿಸಿದೆ. ಇಂಡಿವಿಜುವಲ್ ಆಗಿ ಆಡಲಿ, ಇಂಡಿವಿಜುವಲ್ ಆಗಿ ಆಡೋದಕ್ಕೆ ನಮ್ಗೆ ಕೂಡ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಸೊ ಇರಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಮೋಕ್ಷಿತ ಅವರು ಒಂದಿಷ್ಟೆಲ್ಲ ನಡೆಯುತ್ತೆ. ಯಾವುದಂದರೆ ತಮ್ಮ ತಮ್ಮ ಟೀಮ್ ಬರುತ್ತದೆ, ಈಗ ಯಾರ್ಯಾರ ಟೀಮ್ಗೆ ಹೋಗಿದ್ದಾರೆ ಅಂತ ಗೊತ್ತಾಗಿದೆ ನಿಮಗೆ. ಸೊ ಇಲ್ಲಿ ಮೋಕ್ಷಿತ್ ಅವ್ರದ್ದು ಒಂದು ಹೈಲೈಟ್ ಆಗಿತ್ತು. ಆ್ಯಕ್ಚುಲಿ ನನಗೆ ಇಷ್ಟ ಆಯಿತು. ಈಗ ತುಂಬ ಜನಕ್ಕೆ ಅದು ಹೇಗೆ ಇಷ್ಟ ಆಗುತ್ತೆ, ಅದು ಬೇರೆ ಥರ ತಗೋತಾರೆ ನಂಗೆ ಗೊತ್ತಿಲ್ಲ. ಆದರೆ ಇವಾಗ ಮೋಕ್ಷಿತ್ ಅವರು ಗೌತಮ್ ಹೇಳಿದ ಮಾತುಗಳಿಗೆ ಏನು ಒಂದು ಮಾತಾಡಿ ಒಂದು ಆ ಟೀಮ್ನ ಸೆಲೆಕ್ಷನ್ ಮಾಡಿಕೊಂಡ್ರು, ಅದು ನಮ್ಗೆ ತುಂಬ ಇಷ್ಟ ಆಯಿತು. ಹೋಗಬೇಕು, ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು. ಯಾರೋ ಏನೋ ಅಂತ ಅಂದ್ಬಿಟ್ಟು ಅದನ್ನು ತಲೆಗೆ ಹಾಕ್ಕೊಂಡು ಸುಮ್ಮನೆ ಅದನ್ನು ಬೇರೆ ಥರ ತೊಗೊಂಡು ಹೋಗೋ ಬದಲು ಈ ಥರ ನಾನು ಪ್ರೂವ್ ಮಾಡ್ತೀನಿ ಅಂತ ಮಾತಾಡೋದಿದೆಯಲ್ಲ, ಹೋಗೋದಿದೆಯಲ್ಲ, ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿತ್ತು. ಅಲ್ಲಿ ಚೈತ್ರ ಕುಂದಾಪುರವರ ಒಂದು ಕ್ಲಾಪ್ ಕೂಡ ಬರುತ್ತೆ. ಅಲ್ಲಿ ಕಮೆಂಟ್ ಕೂಡ ಕೊಡುತ್ತಿದ್ದಂಥದ್ದು ರಜತ್ ಅವರು, ಐದು ರೂಪಾಯಿ ಆ್ಯಕ್ಟಿಂಗ್ ಮಾಡೋದ್ರೆ ಇನ್ನೂರೈವತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಒಂದೆಲ್ಲ ಓವರಾಲ್ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಮೋಕ್ಷಿತ್ ಹೇಳೋದೇನಪ್ಪ ಅಂದರೆ ಈಗೋ ಬಿಟ್ಟು ಆಡ್ತೀನಿ ಅಂತ. ಸೊ ಈಗೋ ಈಗೋ ಅಂತೆಲ್ಲ ಹೇಳ್ತಾರಲ್ಲ, ಇವಾಗ ನಾನು ಈಗೋ ಬಿಟ್ಟು ಆಡ್ತೀನಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದ್ರ ಜೊತೆಗೆ ಶಿಶಿರ್ ಕೂಡ ಅದ್ರ ಬಗ್ಗೆ ಒಂದಿಷ್ಟು ಮಾತುಕತೆ ಆಡ್ತಾರೆ. ಒಳ್ಳೆ ಡಿಶ್ ಅಂತ ಅನಿಸ್ತಪ್ಪ ನನಗಂತೂ. ಆಟ ಆಡಲಿ, ಚೆನ್ನಾಗಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಷಯ ಮೆನ್ಷನ್ ಮಾಡ್ತಾರೆ. ಸೊ ಮೋಕ್ಷಿತ್ ಇರೋ ಗೌತಮ್ ಮೇಲೆ ತಮ್ಮ ತಾವು ಏನು ಮಾಡಿದ್ದಾರೆ, ಕುಗ್ಸುವಂಥ ಕೆಲಸಗಳಾಗ್ಬೋದು, ಇದೆಲ್ಲ ಏನೇನು ಮಾಡಿದ್ದಾರೆ ಅದನ್ನು ಅವರೇ ಒಪ್ಕೊಂಡ್ರು ಅಂತ ಕೂಡ ಹೇಳ್ತಾರೆ. ನನಗೂ ಹಾಗೆ ಅನ್ನಿಸ್ತು. ಸೊ ಇದೆಲ್ಲ ಆಗಿದೆ ಅಂತ ಅನ್ಸುತ್ತೆ, ಕಣ್ಣು ಕಾಣಿಸಿಲ್ಲ ಅಷ್ಟೇ, ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಐಶು, ಮೋಕ್ಷಿತ, ಚೈತ್ರ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಐಶು ಹೇಳೋದೇನಪ್ಪ ಅಂದರೆ ಮಂಜಣ್ಣ ಎಲ್ಲದರಲ್ಲೂ ಕೂಡ ಸೂಪರು, ಆದರೆ ಸಮಯಕ್ಕೆ ಆ ಸಮಯದಲ್ಲಿ ನಾವು ಗೆಲ್ಲಬೇಕು ಅಂದರೆ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ, ಎಷ್ಟು ಬೇಕೋ ಸುಳ್ಳು ಹೇಳ್ತಾರೆ ಅಂತ. ಅದನ್ನೇ ಹೇಳಿದ್ನಲ್ಲ, ಮಂಜಣ್ಣ ಗೇಮ್ಗೋಸ್ಕರ ಹಂಗಿದ್ದಾರೆ. ಸೊ ಅದಕ್ಕೆ ಹೇಳುವಂಥದ್ದು ಒಬ್ಬ ಒಳ್ಳೆ ಗೇಮರ್ ಅಂತ.
ಇರಲಿ, ಇದೆಲ್ಲ ಅಂದಮೇಲೆ ಟಾಸ್ಕ್ ಬರುತ್ತೆ. ಉಸ್ತುವಾರಿ ಆಗಿದ್ದಂಥದ್ದು ರಜತ್ ಆ್ಯಂಡ್ ತ್ರಿವಿಕ್ರಮು. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಒಂದಿಷ್ಟು ಕನ್ಫ್ಯೂಷನ್ ಇರ್ಬೋದು, ಉಸ್ತುವಾರಿ ಯಾರು ಸರಿಯಾಗಿ ಮಾಡಿದ್ರು, ಯಾರು ತಪ್ಪು ಮಾಡಿದ್ರು. ಆಮೇಲೆ ನೆನ್ನೆ ಟ್ವಿಟಲ್ಲಿ ಕೂಡ ನೋಡ್ತಾ ಇದ್ದೆ, ಒಂದಿಷ್ಟು ಒಪಿನಿಯನ್ ಬರ್ತಾಯಿತ್ತು. ಬಟ್ ಇಲ್ಲಿ ಏನು ಗೊತ್ತಾ, ಮೊದಲನೇ ವಿಷಯ ಏನಪ್ಪ ಅಂದರೆ ಇಲ್ಲಿ ರೂಲ್ಸ್ಗಳನ್ನ ಆ ಥರ ಮಾಡ್ಕೊಂಡಿದ್ದಾರಾ ಇಲ್ವಾ ಏನು ಕತೆ ಅದು ಗೊತ್ತಿಲ್ಲ. ಅಂದರೆ ಪ್ರತಿ ಸಲ ನಾನು ನೆನ್ನೆ ಪ್ರೋಮೋ ರಿವ್ಯೂ ಕೂಡ ಹೇಳಿದ್ದೆ, ಈ ಸೀಸನ್ದು ಒಂದು ಪ್ರಾಬ್ಲಮ್ ಏನಂದರೆ ಆಲ್ರೆಡಿ ಒಂದಿಷ್ಟು ರೂಲ್ಸ್ಗಳನ್ನ ಇವರೇ ಮಾಡ್ಕೋತಾರೆ, ಅದು ಕ್ಲಿಯರ್ ಆಗಿರಲ್ಲ, ಮತ್ತು ಅದಕ್ಕೇನೋ ಜಗಳ ಮಾಡ್ತಾರೆ. ಇಲ್ಲಿ ಬಿಗ್ ಬಾಸ್ ಏನು ರೂಲ್ಸ್ ಕೊಟ್ಟಿರ್ತಾರೆ ಅದು ತಕ್ಕಂತೆ ಆಟ ಆಡ್ಬಿಟ್ರೆ ಸರಿ. ಈ ಫಾಲ್ ಅಂತ ಕೊಡುವಂಥದ್ದು, ಅದಕ್ಕೆ ಒಂದಿಷ್ಟು ಸೆಕೆಂಡ್ ಅಂತ ಇವ್ರು ಆ್ಯಡ್ ಮಾಡ್ಕೊಳ್ಳೋಂಥದ್ದು, ಇದೆಲ್ಲ ಏನಿದೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಅಂತ ಅದ್ರ ತಕ್ಕಂತೆ ಏನಾಗಿದ್ದಂಥದ್ದು. ಬಟ್ ಏನಪ್ಪ ಅಂದರೆ ಕೆಲವೊಂದು ಕಡೆ ವ್ಯಾಲಿಡ್ ರೀಸನ್ ಇತ್ತು. ಈಗ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಚೈತ್ರ ಕುಂದಾಪುರ ಅವ್ರ ಕಾಲು ಒಂದು ಇಷ್ಟಿದೆ ಅಷ್ಟೇ, ಇಷ್ಟು ಇಲ್ಲ, ಒಂದಿಷ್ಟಿದೆ ಒಳಗಡೆ ಅಷ್ಟೇ, ಇಲ್ಲಿ ಗಂಟಲು ಬಂದಿರುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಅದು ಫೋಲ್ ಅಂತಲೇ ಬರಬೇಕು. ಯಾಕೆ ಅದನ್ನ ಫೋಲ್ ಅಂತ ಕೊಡಬೇಕು ಅಂದರೆ ಅಲ್ಲಿ ನಿಮಗೆ ಎಡುತ್ತಾ ಇರಲ್ಲ, ಎತ್ಕೋಬೇಕಲ್ಲ ಅದು. ಸೊ ಅದು ಎತ್ಕೋಬೇಕು ಅಂದರೆ ಆಚೆ ಬಂದು ಎತ್ಕೊಳ್ಳೋ ರೀತಿ ಕೂಡ ಇರುತ್ತೆ, ಅವ್ರ ಸ್ಟ್ರಾಟಜಿ ರೀತಿ ಕೂಡ ಇರುತ್ತೆ. ಸೊ ಹಾಗಾಗಿ ಇದನ್ನು ಫೋಲ್ ಅಂತ ಕನ್ಸಿಡರ್ ಮಾಡೋದು ಕೂಡ ಅರ್ಥ ಇದೆ. ಆ್ಯಂಡ್ ಇದ್ರ ಜೊತೆಗೆ ಮಂಜಣ್ಣ ಬಂದು ಮೋಕ್ಷಿತ ಅವ್ರು ಆ ಕಡೆ ಇರ್ತಾರಲ್ಲ, ಸೊ ಅವ್ರ ಕಡೆ ಎತ್ಕೊಳ್ಳುವಂಥದ್ದು, ಇವನ್ನೆಲ್ಲ ನೋಡಿದಾಗ ಒಂದು ಕಡೆ ರೂಲ್ಸ್ ಇತ್ತು ಅಂತ ಅನ್ನಿಸ್ತು ನನಗೆ. ಓಕೆ, ಇದು ಪರವಾಗಿಲ್ಲ ಗುರು, ಇದಕ್ಕೆ ಫೋಲ್ ಅಂತ ಕೊಡ್ಬೋದು ಅಂತ ನಂಗೆ ಪರ್ಸನಲ್ ಅನಿಸ್ತು. ಆದರೂ ಕೂಡ ಒಂದಿಷ್ಟು ವಾದಗಳು ಕೂಡ ಆಗ್ತಿರುತ್ತೆ. ಈ ವಾದಗಳಾಗ್ತಿರ್ಬೇಕಾದ್ರೆ ನೀವು ಕೂಡ ನೋಡಿದ್ದೀರಾ, ತ್ರಿವಿಕ್ರಮ್ ಅವ್ರ ಕಡೆಯಿಂದ ಒಂದಿಷ್ಟು ಮಾತುಗಳು ಬರುತ್ತೆ, ಗೌತಮಿರು ಒಂದಿಷ್ಟು ಮಾತಾಡ್ತಾರೆ, ಮತ್ತು ಆ ಹೋಗ್ತಿರ್ಬೇಕು ಕೂಡ ಅದು ಬೆಂಚಲ್ಲಿ ಎತ್ತು ಮಾಡಾಕ್ತಾರೆ, ಅದಕ್ಕೂ ಕೂಡ ಒಂದು ಮಾತು ಬರುತ್ತೆ, ಎತ್ತಬಾರ್ದು ಅಂತ ಏನಾರು ಇದೆಯಾ ಅಂತ, ಹಂಗಾರೆ ಎತ್ತಬೇಕು ಅಂತ ಏನಾರು ಇದೆಯಾ, ಇಲ್ಲ ತಾನೆ. ಸೊ ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದೊಂದು ಟ್ರ್ಯಾಕ್ ಏನು ಮಾಡಿದಾರೆ ಅಂದರೆ ಅದರಲ್ಲೇ ಹೋಗಬೇಕು, ಹಂಗೆ ಎತ್ಕೋಬೇಕು ಅನ್ನೋದು ಕೂಡ ಬರುತ್ತೆ. ಬಟ್ ಏನಂದರೆ ನಾವು ಹೆಂಗೆ ಬೇಕು ತೊಗೊಳ್ಬೋದು. ನಾನು ನಿನ್ನೆ ಪ್ರೋಮೋ ರಿವ್ಯೂ ಕೂಡ ನಾನು ತುಂಬ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇದನ್ನು. ಎರಡು ಪರ್ಸ್ಪೆಕ್ಟಿವ್ ಇದೆ, ಹೋಗಿ ಚೆಕ್ ಮಾಡಿ, ಅದನ್ನಷ್ಟೆಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ನೀವು ತಗೋತೀನಿ ಅಂದರೆ ಎರಡು ಕಡೆ ತೊಗೊಂಡು ಮಾತಾಡ್ಬೋದು. ಬಟ್ ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ ಕೆಲವೊಂದು ವಿಷಯಗಳಲ್ಲಿ ಆದಾಗ ಅದನ್ನು ಫೋಲಾಗಿ ಕೊಡ್ತಿರ್ಬೇಕಾದ್ರೆ ಇವರು ತ್ರಿವಿಕ್ರಮ್ ಬಂದು ಕೇಳಿದ್ರು ಕೂಡ ರಜತ್ ಅವರು ಕೌಂಟ್ ಮಾಡ್ತಿರ್ತಾರೆ. ಅಂಥ ಟೈಮಲ್ಲಿ ಕೂಡ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೋದಿತ್ತು ರಜತ್. ಬಟ್ ಅವ್ರು ರಜತ್ ಅವ್ರ ಉದ್ದೇಶ ಅದು ಇರಲಿಲ್ಲ, ಫೋನ್ ಮಾಡಿದ್ರೆ ನಾನು ಫೋನ್ ಕೊಡ್ತೀನಿ ಅನ್ನೋ ರೀತಿ ಇತ್ತು. ಅದಕ್ಕೇ ಅವ್ರು ಇದು ಕೌಂಟ್ ಮಾಡ್ಬೇಕಾದ್ರೆ ಕೌಂಟ್ ಮುಗ್ ಮುಗಿಸಿದ ಮೇಲೆ ಆಮೇಲೆ ಮಾತಾಡ್ತಾರೆ. ಸೊ ಇದು ಒಂದು ಒಳ್ಳೆ ವಿಷಯ ಅಂತ ಅನ್ನಿಸ್ತು ನನಗೆ, ಯಾಕಂದ್ರೆ ಅವ್ರ ಉದ್ದೇಶಗಳು ಚೆನ್ನಾಗಿತ್ತು ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ವಿಷಯದಲ್ಲಿ ಒಂದು ನಂಗೆ ಅನ್ಸಿದ್ದೇನೆಂದರೆ ಉಸ್ತುವಾರಿನ ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು. ಕೆಲವೊಂದು ಕಡೆ ಕೆಲವೊಂದು ಕಾನ್ವರ್ಸೇಷನ್ ಬರುತ್ತೆ, ಆ ಕಾನ್ವರ್ಸೇಷನ್ ಬಂದಾಗ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಕೊಟ್ಟಿಲ್ಲ, ನಾನು ಕೊಡಬೇಕಾಗಿತ್ತಲ್ವ ಹಾಗೆ ಅನ್ನೋ ರೀತಿ ಎಲ್ಲ ಬರುತ್ತೆ. ಒಬ್ಬ ಉಸ್ತುವಾರಿಯಾಗಿ ಬಂದಮೇಲೆ ಆ ಥರ ಕೊಡಬೇಕಾಗುತ್ತೆ. ಇವರು ಏನಕ್ಕೆ ಕೊಟ್ಟಿದ್ದಾರೆ, ಫೋಲ್ ಆಗಿರೋದಕ್ಕೋಸ್ಕರ ಕೊಟ್ಟಿದ್ದಾರೆ, ಅಲ್ಲಿ ಫೋಲ್ ಆಗಿಲ್ಲ ಅದು ಕೊಟ್ಟಿಲ್ಲ. ಸೊ ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಇನ್ನೂ ಉಸ್ತುವಾರಿ ಬೆಟರ್ ಆಗಬೇಕಾಗಿತ್ತು, ಜೊತೆಗೆ ಗೇಮ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿತ್ತು. ರೂಲ್ಸ್ ಬುಕ್ ತಗೊಬಂದೆಲ್ಲ ಮಾತಾಡ್ತಾರೆ ಆ್ಯಂಡ್ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅಲ್ಲಿ ಎರಡು ಕಡೆ ಕೂಡ ಒಂದು ಅರ್ಥ ಆಯಿತು. ಬಟ್ ಇಲ್ಲಿ ಗಲಾಟೆ ಶುರು ಆಗೋದು ಯಾವಾಗ ಅಂದರೆ ಜಾಸ್ತಿ ಎಲ್ಲ ಗೆದ್ದ ಮೇಲೆ. ಸೊ ಇಲ್ಲಿ ಭವ್ಯ ಕೂಡ ಸಖತ್ತಾಗಿ ಆಟ ಆಡ್ತಾರೆ, ಮತ್ತು ಇವರು ಅವ್ರ ಹೆಸರು ನಮ್ಮ ಗೋಲ್ಡ್ ಸುರೇಶ್ ಅವರು ಸಖತ್ತಾಗಿ ಆಟ ಆಡ್ತಾರೆ, ಶಿಶಿರ್ ಮತ್ತು ಐಶ್ವರ್ಯ ಇಬ್ಬರು ಸಖತ್ತಾಗಿ ಆಟ ಆಡ್ತಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಟೀಮ್ ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಡ್ತು ಅಂತಲೇ ಹೇಳ್ಬೋದು. ಜೊತೆಗೆ ಯಾರು ಕೂಡ ಫೋಲ್ ಆಗೋ ರೀತಿ ಜಾಸ್ತಿ ಏನೂ ಮಾಡಿರಲಿಲ್ಲ. ಆ್ಯಂಡ್ ಇಲ್ಲಿ ಆ ಟೀಮ್ ಗೆದ್ದಿದ್ದು ನಂಗೆ ತುಂಬ ಖುಷಿ ಆಯಿತು, ಯಾಕಂದರೆ ಎಫರ್ಟ್ ಚೆನ್ನಾಗಿತ್ತು. ಇಲ್ಲಿ ತುಂಬ ಆಚೆ ಬರುವಂಥದ್ದು, ಈ ಕಡೆ ಸೈಡ್ ಬರುವಂಥದ್ದು ಎಲ್ಲ ಆಗ್ತಿತ್ತು.
ಇದನ್ನೆಲ್ಲ ನೋಡಿದಾಗ ಒಂದು ಅರ್ಥ ಇದೆ ಅಂತ ಅನ್ಸುತ್ತೆ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ವಿನ್ ಆದಮೇಲೆ ಒಂದಿಷ್ಟು ಮಾತುಕತೆ ಬರುತ್ತೆ. ಆವಾಗ ನಾನು ರೀಮ್ಯಾಚ್ ಆಡಿಸ್ತೀನಿ, ನನಗೆ ಇದು ಮಾಡಲ್ಲ, ಇದು ಫೋಲ್ ಆಗಿತ್ತು, ಇದು ತಪ್ಪು, ಸುಳ್ಳು, ನೀವು ನಾಟಕ ಮಾಡಿರಿ ಅನ್ನೋ ರೀತಿ ಮಾತಾಡಿದಾಗ ನನಗನ್ಸಿದ್ದೇನೆಂದರೆ ಇವ್ರು ನಿಜವಾಗ್ಲೂ ಆನೆಸ್ಟಾಗಿ ಇದ್ದಿದ್ರು ಅಂದರೆ ಆ ಫೋಲ್ ಆದಾಗ ಅದನ್ನು ಗೇಮ್ನ ಆಡೋಕ್ಕೆ ಬಿಡಬಾರ್ದಾಗಿತ್ತು. ಸೊ ಅಲ್ಲೇ ಸ್ಟಾಪ್ ಮಾಡಬೇಕಾಗಿತ್ತು. ಗೆದ್ದಾದಮೇಲೆ ಮತ್ತೆ ತಿರ್ಗಾ ಬಂದು ಬರೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಯಾಕಂದರೆ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಇವ್ರದ್ದು ಫೋಲ್ ಆಗಿ ಇವ್ರು ನಿಂತ್ಕೊಂಡು ಆಪೋಸಿಟ್ ಇರುವಂಥವ್ರು ಬಂದು ಬೇಗ ಗೆದ್ದು ಬಿಟ್ಟರೆ ಅವಾಗ ಇದನ್ನೆಲ್ಲ ಮಾತಾಡ್ತಿದ್ದೀರಾ ಇಲ್ಲ ಅಲ್ವಾ? ಸೊ ಹಾಗೆ ಇವ್ರು ಗೆದ್ದ ಮೇಲೆ ಒಂದಿಷ್ಟು ಪಾಯಿಂಟ್ಗಳು ಹೇಳಿದ್ರಲ್ಲ, ಅದು ಸ್ವಲ್ಪ ಫೇರ್ ಅಂತ ಅನಿಸ್ತಿಲ್ಲ. ಸೊ ಗೆಲ್ಲಕ್ಕಿಂತ ಮುಂಚೆ ಇದೇ ಪಾಯಿಂಟ್ಗಳು ಇಟ್ಕೊಂಡು ವಾದ ಮಾಡಿದರೆ ಅಟ್ಲೀಸ್ಟ್ ಓಕೆ ಅಂತ ಅನಿಸಿತ್ತು. ಗೆದ್ದ ಮೇಲೆ ನೀವು ಬಂದ್ಬಿಟ್ಟು ಅದೇ ಸ್ಪರ್ಧೆ ಅವರೆಲ್ಲ ಮಾಡಿರೋದೆಲ್ಲ ತಪ್ಪು, ನಾವು ಬಿಟ್ಬಿಟ್ವಿ, ನೀವು ಬಿಟ್ಟಿಲ್ಲ, ಹಾಗೆ ಹೀಗೆ ನೀವು ಬೇಕು ಅಂತ ಮಾಡಿರೋ ರೀತಿ ಎಲ್ಲ ಟಾರ್ಗೆಟ್ ಮಾಡಿರೋ ರೀತಿ ಮಾತಾಡಿದಾಗ ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ಇಲ್ಲಿ ರಜತ್ ಟೀಮ್ ಅವರು ಸಖತ್ತಾಗಿ, ಅಂದರೆ ಹನುಮಂತಣ್ಣ ಟೀಮ್ ಅವರು ಸಖತ್ತಾಗಿ ಆಟ ಆಡಿದ್ರು. ಆ್ಯಂಡ್ ಇಲ್ಲಿ ಗೌತಮಿ ವರ್ಸಸ್ ರಜತ್ ಕೂಡ ನಡೆಯುತ್ತೆ ಸ್ವಲ್ಪ. ಆ್ಯಂಡ್ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ ಅಂತ ಒಂದಿದ್ದಕ್ಕೆ ನನಗೆ ಅರ್ಥ ಮಾಡಿಸೋದು ಬೇಕಿಲ್ಲ, ಆಟ ಆಡ್ಕೊಂಡೇ ಬಂದಿದ್ದೀನಿ ಅಂತ ಕೂಡ ಸ್ವಲ್ಪ ರಿಯಾಕ್ಷನ್ ಕೊಡ್ತಾರೆ. ನನಗೆ ಗೌತಮಿರು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸಿದ್ದಾರೆ. ಮೇ ಬಿ ಗೇಮ್ ಅಲ್ವಾ, ಕ್ಯಾಪ್ಟನ್ ಆಗಿದ್ದಾರಲ್ಲ, ಸೊ ಹಾಗಾಗಿ ಅದಕ್ಕೂ ಆ ಥರ ರಿಯಾಕ್ಷನ್ ಬರ್ತಿರ್ಬೋದು. ಬಟ್ ತುಂಬ ಚೇಂಜಸ್ಗಳು ಕಾಣ್ತಾ ಇದೆ ಗೌತಮಿ ಅವರ ಮಾತುಗಳಲ್ಲಿ. ನೋಡೋಣ ಯಾವ ಥರ ಹೋಗ್ತಾರೆ ಏನು ಕತೆ ಅಂತ. ಬಟ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋದು ಕೂಡ ತಪ್ಪಲ್ಲ. ಅದ್ರ ಜೊತೆಗೆ ಒಂದಿಷ್ಟು ಮಂಡವಾದಗಳು ಮತ್ತು ಸುಳ್ಳುಗಳು ಹೇಳ್ತಾಯಿದ್ರು, ಆಚೆಗೆ ಬಂದೇ ಇಲ್ಲ, ಹಾಗೆ ಹೀಗೆ ಅದು ಆಳು ಮುಳು ಅಂದ್ಕೊಂಡು ಪರ್ಪಸ್ಲಿ ಬಂದಿಲ್ಲ ಅಂತ. ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಫೋಟೋ ಹಾಕಿದ್ನಲ್ಲೇ ನೋಡಿ, ಚೈತ್ರ ಕುಂದಾಪುರ ಆಲ್ಮೋಸ್ಟ್ ಇನ್ನೇನು ಒಂದಿಷ್ಟ ಇದ್ದಿದ್ದು ಅಷ್ಟು ಕಂಡು ಆಚೆ ಬಂದಿರು. ಇದೆಲ್ಲ ಫೇರ್ ಅಂತ ಅನ್ಸಲ್ಲ ಗುರು. ಇಲ್ಲಾಂದ್ರೆ ಏನು ಗೇಮ್ ಹಂಗೆ ಕೊಡಬೇಕಾಗಿತ್ತು ಅನ್ನೋದು ಕೂಡ ಬರುತ್ತೆ. ಅದೇ ಇವ್ರವ್ರು ಮಾಡ್ಕೊಂಡಿರೋದು ಅವರಿಂದ ಎಡ್ವರ್ಟ್ ಮಾಡ್ಕೊಂಡ್ರು. ಈಗ ನೋಡಿ, ಅದನ್ನು ಫೋಲ್ ಫೋಲ್ ಅಂತ ಕನ್ಸಿಡರ್ ಮಾಡಿರಲಿಲ್ಲ ಅಂದರೆ ಆಲ್ರೆಡಿ ಮಾತಾಡಿದ್ದು ಅಂತ ಹೇಳ್ತಾರೆ, ನಾನು ಮಾತಾಡಿಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಯಾವುದು ನಂಬಬೇಕು ಬಿಡಬೇಕು ಅಂತ ಗೊತ್ತಿಲ್ಲ. ಜೊತೆಗೆ ಒಳಗಡೆಯಿಂದ ಆಚೆ ಬರುವಂಥದ್ದೆಲ್ಲ ಏನಿದೆ ಅದನ್ನು ಫೋಲ್ ಕೊಡಬೇಕಾ ಬಿಡಬೇಕಾ, ಇದನ್ನೆಲ್ಲ ಇವರೇ ಆ್ಯಡ್ ಮಾಡ್ಕೊಂಡಿರೋಂಥದ್ದು. ಈಗ ಫೋಲ್ ಕೊಡದಂತೆ ಮಾಡಿದರೆ ಅದು ಇನ್ನೂ ಚೆನ್ನಾಗಿರ್ತಿತ್ತೇನೋ, ಆದರೆ ಫೋಲ್ಗಳಂತ ಮಾಡಿದಾಗ ತಪ್ಪು ಮಾಡಿದ್ರೆ ಒಂದು ಪನಿಷ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಬೆಟರ್ ಆಗಿತ್ತು ಅಂತ ಅನ್ಸುತ್ತೆ. ಹನುಮಂತಣ್ಣ ಟೀಮ್ ಗೆಲ್ಲುತ್ತೆ. ಆ್ಯಂಡ್ ಇಲ್ಲಿ ಹನುಮಂತಣ್ಣ ಕೊಡೋಂಥದ್ದು ಯಾರಿಗಪ್ಪ ಅಂದರೆ, ಅಂದರೆ ಕ್ಯಾಪ್ಟನ್ಶಿಪ್ ಟಾಸ್ಕ್ಗೆ ಆಡೋಕ್ಕೆ ಹೇಳೋದು ಯಾರಿಗಪ್ಪ ಅಂದರೆ ಭವ್ಯ ಅವ್ರಿಗೆ. ಸೊ ಇಲ್ಲಿ ಭವ್ಯ ಅವರು ತುಂಬ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನಕ್ಕೆ ಇಲ್ಲಿ ಒಂದು ಕರೆಕ್ಟಾಗಿ ಒಂದು ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಗೇಮ್ ಅಂತ ಬಂದರೆ ಅದರಲ್ಲೂ ಕೂಡ ಹೆಣ್ಮಕ್ಳಲ್ಲಿ ಸಖತ್ ಕಾಂಪಿಟೇಷನ್ ಕೊಡೋದು ಯಾರಪ್ಪ ಅಂದರೆ ಭವ್ಯ ಗೌಡ. ಸೊ ಅವ್ರನ್ನ ಮೀರ್ಸೋರು ಯಾರೂ ಇಲ್ಲ ಸದ್ಯಕ್ಕೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾರು ಆಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇಲ್ಲಿ ಇಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದರೂ ಕೂಡ ಭವ್ಯ ಅವ್ರ ಮೇಲೆ ಬರೀ ನೆಗೆಟಿವಿಟಿನೇ ಬರುತ್ತೆ. ಸೊ ಅದು ಯಾಕೆಂತ ಗೊತ್ತಿಲ್ಲ. ಆ್ಯಂಡ್ ಇವ್ರ ಬಗ್ಗೆ ನಾವು ಏನಾದ್ರು ಸ್ವಲ್ಪ ಮಾತಾಡ್ಬಿಟ್ರೆ ಸಾಕು, ಎಗೇನ್ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಫೇವ್ರೇಟ್ ಇರೋರ್ಗೆ ಹಂಗೆ ಮಾತಾಡ್ತೀರಾ ಹಿಂಗೆ ಮಾತಾಡ್ತೀರಾ ಅಂತ. ಅದೇ ಅವ್ರ ಸ್ಪರ್ಧಿಗಳ ಬಗ್ಗೆ ಒಂದು ಸ್ವಲ್ಪ ಒಳ್ಳೇದು ಮಾತಾಡ್ರೆ ಸಾಕು, ಓ ಏನು ಖುಷಿ ಪಡ್ತೀರಾ. ಬೇರೆಯವ್ರ ಬಗ್ಗೆ ಮಾತಾಡ್ಬಿಟ್ರೆ ಅಷ್ಟೇ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಹಂಗೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣನ ಆಚೆ ಹಾಕ್ತಾರೆ ಗೌತಮಿಯವರು. ಆ್ಯಂಡ್ ಅವ್ರು ಕೊಡುವಂಥ ಕಾರಣ ಏನಪ್ಪ ಅಂದರೆ ಕೇಳಿಸ್ಕೊಳ್ಳೋ ಶಕ್ತಿ ಇಲ್ಲ ಹಾಗೆ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ಅದು ಅವರ ಗ್ರೇ ಏರಿಯಾ ಕೂಡ ಹೌದು, ನಿಮ್ಗೆ ಗೊತ್ತಿದೆ. ಆ್ಯಂಡ್ ಇಲ್ಲಿ ಇದ್ರ ಬಗ್ಗೆನೇ ಅವತ್ತು ಡಿಫೆಂಡ್ ಮಾಡ್ಕೋಬೇಕಾದ್ರೆ ಅಷ್ಟೆಲ್ಲ ಹೈಪ್ ಕ್ರಿಯೇಟ್ ಮಾಡಿ ಮಂಜಣ್ಣಂಗೆ ಮಾತಾಡಿದಂಥ ಗೌತಮಿಯವರು ಇವತ್ತು ಅವ್ರನ್ನ ಆಚೆ ಇಡ್ತಾ ಇದ್ದಾರೆ. ನಂಗೆ ಅರ್ಥ ಆಗ್ದಿರೋದು ಇದೇನೆ. ಆ್ಯಂಡ್ ಆ ಮಂಜಣ್ಣಿಂದ ಫೋಲ್ ಆಗಿರಲಿಲ್ಲ, ಆ್ಯಕ್ಚುಲಿ ಮೋಕ್ಷಿತ್ ಅವ್ರು ಆ ಕಡೆ ಹೋಗಿರ್ತಾರೆ, ಮೋಕ್ಷಿತ್ ಅವರಿಂದ ಫೋಲ್ ಆಗಿರಬೇಕಾಯಿತು. ಇಲ್ಲಾಂದರೆ ಚೈತ್ರ ಕುಂದಾಪುರ ಆಚೆ ಬಂದಿರ್ತಾರೆ ಎರಡು ಸಲ, ಸೊ ಅವರಿಂದ ಫೋಲ್ ಆಗಿರಬೇಕಾಗಿತ್ತು ಆ ಟಾಸ್ಕಲ್ಲಿ. ಅವ್ರನ್ನ ಆಚೆಗೆ ಇಡೋದು ಬಿಟ್ಬಿಟ್ಟು ಹೋಗ್ಬಿಟ್ಟು ಮಂಜಣ್ಣ ಇಡ್ತಾರಲ್ಲ, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಇದ್ರ ಜೊತೆಗೆ ಮಂಜಣ್ಣ ಮಾತಾಡೋಕ್ಕೆ ಬಂದಾಗಲೂ ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ.
ಸೊ ಅವೆಲ್ಲ ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ ಮಂಜಣ್ಣನ ಕುಗ್ಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಮಂಜಣ್ಣ ನಾರ್ಮಲ್ ಮಂಜಣ್ಣ ಥರ ಕಾಣಿಸ್ತಿಲ್ಲ ಆಟದಲ್ಲಿ, ಯಾಕಂದ್ರೆ ಅವ್ರಿಗೆ ಆ ಫ್ರೀಡಮ್ ಸಿಗ್ತಾ ಇರಲಿಲ್ಲ. ಗೌತಮಿ ಜಾಗದಲ್ಲಿ ಬೇರೆ ಲೀಡರ್ ಇದ್ದರೆ ಎಷ್ಟೋ ಕತೆನೇ ಬೇರೆ. ಮಂಜಣ್ಣ ಸೋಲ್ತಾ ಇದ್ದಾರೆ, ಸೋಲೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವ್ರ ಬುಡಕ್ಕೆ ಬಂದಾಗ ಅವರು ಎಚ್ಚರಿಸ್ಕೊಂಡಿದ್ದಾರೆ, ನಿಮ್ಮ ಬುಡಕ್ಕೂ ಬರ್ತಿದೆ, ನೀವು ಎಚ್ಚರಿಸ್ಕೊಳ್ಳಿ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಭವ್ಯ ಗೌಡ ಅವರ ಸೆಲೆಬ್ರೇಷನು ಸಖತ್ತಾಗಿತ್ತು. ಆದರೂ ಕೂಡ ಅವ್ರನ್ನ ಸೆಲೆಬ್ರೇಷನ್ ನೋಡಿ ತುಂಬ ಜನ ಹುರ್ಕೋತಾರೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯ ಮತ್ತು ತ್ರಿವಿಕ್ರಮ್ ಒಂದಿಷ್ಟು ಕಾನ್ವರ್ಸೇಷನ್ಗಳಾಗತ್ತೆ, ತಮಾಷೆ ಆಗುತ್ತೆ, ಅದೆಲ್ಲ ಆಗುತ್ತೆ. ಸೊ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯ ಇವರಿಬ್ಬರು ಕೂಡ ನೈಟ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ತ್ರಿವಿಕ್ರಮ್ ಅವರು ಹೇಳುವಂಥದ್ದು, ಮನುಷ್ಯ ಅಲ್ವಾ ಎಷ್ಟೊಂದು ತಡ್ಕೊಳ್ಳೋ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಎಷ್ಟೆಲ್ಲ ಏನೆಲ್ಲ ಆಗ್ತಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತು, ನಮಗೆ ಗೊತ್ತಿಲ್ಲ. ನೋಡೋಣ ಏನೇನು ಆಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದಾದಮೇಲೆ ಶಿಶಿರ್, ಐಶು, ಮೋಕ್ಷಿ ಇವ್ರು ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಗೌತಮ್ ಹೇಳೋದೇನಪ್ಪ, ಗೌತಮಿ ಅವರು ಬಯಸ್ಡಾಗಿರಲಿಲ್ಲ, ಕರೆಕ್ಟಾಗಿ ಡಿಶನ್ ತಗೊಂಡ್ರು ಅಂತ ಕೂಡ ಮೋಕ್ಷಿತ ಅವ್ರು ಹೇಳ್ತಾರೆ. ಹಾಗೆ ಅನ್ನಿಸ್ತು, ಡಿಶನ್ ವಿಷಯದಲ್ಲಿ ಏನೂ ಇರಲಿಲ್ಲ, ಬಟ್ ಮಂಜಣ್ಣ ವಿಷಯದಲ್ಲಿ ಸ್ವಲ್ಪ ಚೇಂಜಸ್ಗಳು ಕಾಣ್ತಿದೆ, ಅದು ಬೇಕಾಗಿರಲಿಲ್ಲ ಅಂತ ಅನ್ಸುತ್ತೆ, ಬೇಕು ಅಂತ ಮಾಡ್ತಿರೋ ರೀತಿ ಅನಿಸ್ತಿದೆ. ಆ್ಯಂಡ್ ಇದೆಲ್ಲ ಅಂದಮೇಲೆ ಹನುಮಂತಣ್ಣ ಮತ್ತು ಧನರಾಜ್ ಇವ್ರು ಧನುವಣ್ಣ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಬಗ್ಗೆನೂ ಕೂಡ ಜಾಸ್ತಿ ಮಾತಾಗ್ತಿದೆ, ಅದು ನಾವು ನೋಡ್ತಾ ಇದ್ವಿ. ಮೊನ್ನೆ ಎಪಿಸೋಡ್ ಕೂಡ ಜಾಸ್ತಿ ಆಗ್ತಿರೋದು. ಧನುವಣ್ಣ ತುಂಬ ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡ್ತಾನೇ ಇದ್ದಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಏನಾರು ಆದಾಗ ಬಂದು ಸಾರಿ ಕೇಳಲ್ಲ ಅವರು. ಸೊ ಅವರು ಮನಸ್ಸಿಂದ ಕೆಟ್ಟರು ಅಂತ ಹೇಳಲ್ಲ, ಆದರೂ ಕೂಡ ಈ ಥರ ಅಷ್ಟೊಂದು ಸರಿ ಇಲ್ಲ, ಅವ್ರ ಅವಶ್ಯಕತೆ ತಕ್ಕಂತೆ ಆಟ ಆಡ್ತಾರೆ ಅನ್ನೋ ರೀತಿ ಹೇಳ್ತಿದ್ದಾರೆ. ಬಟ್ ಅದು ಅವ್ರ ಗೇಮ್ ಪ್ಲಾನ್ ಇರ್ಬೋದು, ಅದ್ರ ತಕ್ಕಂತೆ ಅವ್ರು ಆಟ ಆಡ್ತಾರೆ. ನಿಮ್ಮ ಪ್ಲಾನ್ ನೀವು ಆಟ ಆಡಿ, ಅವ್ರ ಬಗ್ಗೆ ಮಾತಾಡ್ಕೊಂಡು ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ ಅಂತಲೇ ಹೇಳುವಂಥದ್ದು ನಾನು. ಅದಾದಮೇಲೆ ಮಂಜಣ್ಣ ಏನೇ ಇದ್ದರು ಆಮೇಲೆ ಬಂದು ಸಾರಿ ಕೇಳ್ತಾರೆ. ನಾನು ಹೇಳೋದ್ನಲ್ಲ, ಮಂಜಣ್ಣ ಮನಸ್ಸಿಂದ ಒಳ್ಳೆ ವ್ಯಕ್ತಿ, ಬಟ್ ನಾನು ಹೇಳೋದು ಹೆಂಗೆ ಗೊತ್ತಾ, ಸಾರಿ ಕೇಳೋದು ಬಿಡೋದು ಅವ್ರ ಸ್ಟ್ರಾಟಜಿ ಕೂಡ ಆಗಿರ್ಬೋದಲ್ಲ. ಬಂದು ಸಾರಿ ಕೇಳ್ತಿದ್ದಾರೆ ಅಂದರೆ ಎಲ್ಲನೂ ಮಾಡಿಬಿಟ್ಟು ಬಂದ್ಬಿಟ್ಟು ಸಾರಿ ಕೇಳ್ಬಿಟ್ರೆ, ಈಗ ನಾನು ಬಂದು ಕ್ಯಾಪಲ್ ಕೊಡೋದ್ಬಿಟ್ಟು ನಿಮ್ಮ ಹತ್ರ ಬಂದ್ಬಿಟ್ಟು ಐ ಸಾರಿ ನಮ್ಮ ಹೊಡಿಬಾರ್ದು ಅಂತ ಹೊಡಿಬೇಕು ಅಂತ ಹೊಡಿಲಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಅರ್ಥ ಇದೆಯಾ? ಸೊ ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಮಂಜಣ್ಣ ಮಾಡ್ರು ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ಅದನ್ನು ಹಂಗೆ ಅನ್ಕೊಳ್ಳೋದೇ ತಪ್ಪು. ನಮ್ಮ ಜೊತೆ ಹೇಗಿದ್ದಾರೆ ಆ್ಯಂಡ್ ಗೇಮ್ಗೋಸ್ಕರ ಏನು ಮಾಡ್ತಿದ್ದಾರೆ ಅದನ್ನು ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಯಾಕಂದರೆ ಇವರು ಕೂಡ ಬೇರೆಯವ್ರ ಬಗ್ಗೆ ಎಷ್ಟೆಲ್ಲ ಮಾತಾಡ್ತಾರೆ, ಸೊ ಎಲ್ಲರಿಗೂ ಹೋಗ್ಬಿಟ್ಟು ಸಾರಿ ಕೇಳ್ತಾರಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೊಂದು ವಿಷಯ ಆಗುತ್ತೆ. ಭವ್ಯ ಹತ್ರ ಹೇಳ್ತೀನಿ, ನನಗೆ ಅನ್ಸಿದ್ನ ನಂಗೆ ಇಷ್ಟ ಆಗ್ತಿಲ್ಲ, ಸೊ ಅವ್ರು ಹೇಗೆ ತಗೋದ್ರೆ ತಗೊಳ್ಳಿ ಅನ್ನೋದು ಕೂಡ ಬರುತ್ತೆ. ತ್ರಿವಿಕ್ರಮ್ ಹೇಗೆ ಅಂತ ನನಗೆ ಗೊತ್ತು, ಅದನ್ನು ನಾನು ಹೇಳ್ತೀನಿ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ನೋಡೋಣ ಭವ್ಯ ಅವ್ರು ಏನು ಮಾಡ್ತಾರೆ ಕತೆಯಿಂದ. ಇವಾಗ ಭವ್ಯ ಮತ್ತು ತ್ರಿವಿಕ್ರಮ್ ನನಗಿಷ್ಟ ಆಗಿದೆ ಅಂದರೆ ಅವರಿಬ್ಬರು ಕೂಡ ಆಪೋಸಿಟ್ ಟೀಮ್ ಮಾಡ್ತಿದ್ದಾರೆ. ಆ್ಯಂಡ್ ಇವಾಗ ಅಟ್ಲೀಸ್ಟ್ ಅವರು ಭವ್ಯಗೌಡರು ಏನು ಒಂದು ಟಾಸ್ಕ್ನ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ತಿರ್ಗಾ ಒಂದು ತ್ರಿವಿಕ್ರಮ್ ಅವರಿಂದನೇ ಎಲ್ಲ ಆಯಿತು ಅನ್ನೋ ರೀತಿ ಕೂಡ ಕಂಪ್ಲೇಂಟ್ ಏನು ಬರಲ್ಲ. ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಮಂಜಣ್ಣ ಇದೆಲ್ಲ ಆದಮೇಲೆ ಮಂಜಣ್ಣ ಅವರು ಜೋಕರ್ ಗೆಟಪ್ ಹಾಕೋ ಬರ್ತಾರೆ, ಸಖತ್ತಾಗಿ ಕಾಣ್ತಾಯಿದ್ರು, ಸಖತ್ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಆ್ಯಂಡ್ ಜೊತೆಗೆ ರಜತ್ ಅವ್ರಿಗೆ ಪನಿಷ್ಮೆಂಟ್ ಸಿಕ್ಕಿದಾಗ ಅದನ್ನು ರಿಪೀಟ್ ಮಾಡಬೇಕು ಅಂತ ಬಂದಾಗ ರಜತ್ ಕೂಡ ಸಖತ್ತಾಗಿ ಒಳ್ಳೆ ಎಂಟರ್ಟೈನರ್ ಅಂತಲೇ ಹೇಳ್ಬೋದು. ರಜತ್ ರಜತ್ ಮತ್ತು ಮಂಜಣ್ಣ ಮತ್ತು ಧನುವಣ್ಣ ಸಖತ್ತಾಗಿ ಅದನ್ನು ಇಮಿಡಿಯೇಟ್ ಮಾಡ್ತಾ ಸೇಮ್ ಮಾಡಿಕೊಂಡು ಒಳ್ಳೆ ಎಂಟರ್ಟೈನ್ಮೆಂಟ್ನ ಕೊಟ್ಟರು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರಿಬ್ಬರು ಕೂಡ ಇದು ಭವ್ಯಗೌಡರು ತ್ರಿವಿಕ್ರಮ್ಗೆ ಹೇರ್ ಕಟ್ ಕೂಡ ಮಾಡ್ತಿದ್ದಾರೆ. ಬೆಳಿಗ್ಗೆ ನೋಡಿದ್ವಿ, ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡಿದ್ದಾರೆ, ಗುಡ್ ಆ್ಯಂಡ್. ಸೊ ನೋಡೋಣ ಇನ್ನೇನಾಗುತ್ತೆ ಏನು ಕತೆ ಅಂತ. ಒಟ್ಟಲ್ಲಿ ಒಳ್ಳೆ ಎಪಿಸೋಡ್ ಅಂತಲೇ ಹೇಳ್ಬೋದು. ಇಲ್ಲಿ ಮೇಯ್ನ್ ಹೈಲೈಟ್ ಆಗಿದ್ದಂಥದ್ದು ಟೀಮ್ ಎಫರ್ಟ್ ಜೊತೆಗೆ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿತ್ತು ಹನುಮಂತಣ್ಣ ಟೀಮಲ್ಲಿ. ಅದೇ ಅಪೋಸಿಟ್ ಅಂತ ಬಂದಾಗ ತುಂಬ ಗಲಾಟೆಗಳು, ಮಾತುಗಳು ಜಾಸ್ತಿ ಆಯಿತು. ಸೊ ಅದರಿಂದ ಸ್ವಲ್ಪ ಎಡವಟ್ ಆಗಿದೆ. ಇದ್ರ ಜೊತೆಗೆ ಗೌತಮಿಯರೋ ಕೆಲವೊಂದು ಚೇಂಜಸ್ಗಳು, ಗೇಮ್ ಅಂತ ಬಂದಾಗ ಅವರು ಅವ್ರ ಆಟ ಆಡ್ತಿದ್ದಾರೆ, ಆಟ ಆಡಲಿ, ಒಳ್ಳೇದಾಗಲಿ. ಆ್ಯಂಡ್ ಮಂಜಣ್ಣ ಅಂತ ಬಂದಾಗ ಮಂಜಣ್ಣ ಇವ್ರ ಕನೆಕ್ಷನ್ ಇಟ್ಕೊಳ್ಳೋ ಬದಲು ತಮ್ಮ ಆಟ ತಾವು ಆಟ ಚೆನ್ನಾಗಿರುತ್ತೆ. ಆ್ಯಂಡ್ ಜೊತೆಗೆ ಮೋಕ್ಷಿತ, ಸೊ ಒಂದು ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ ಟೀಮ್ಗೋಸ್ಕರ. ಆ್ಯಂಡ್ ಜೊತೆಗೆ ತಮ್ಮ ಇಂಡಿವಿಜುವಲ್ ಗೇಮ್ ಆ್ಯಂಡ್ ಹೀಗೋ ಅಂತ ಏನು ಹೇಳಿದ್ರು ಅದೆಲ್ಲ ಕೂಡ ಉತ್ತರ ಕೊಡೋಕ್ಕೋಸ್ಕರ ತಮ್ಮ ಟೀಮ್ನ ಸೆಲೆಕ್ಟ್ ಮಾಡ್ಕೊಂಡ ವಿಷಯದಲ್ಲಿ ಒಂದು ಒಳ್ಳೆ ನಿರ್ಧಾರ ತೊಗೊಂಡಿರೋ ಅಂತ ಅನ್ಸುತ್ತೆ. ಗೌತಮಿ ಐತಲ್ಲ ಆಟ ಆಡೋಕ್ಕೆ ಹೋಗಿ ಚೆನ್ನಾಗಿತ್ತು. ಜೊತೆಗೆ ಭವ್ಯಗೌಡರು ಕೂಡ ಹನುಮಂತಣ್ಣನ ಟೀಮ್ನ ಸೆಲೆಕ್ಟ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದ್ರು. ಸೊ ಕ್ಲಿಯರಾಗಿ ಅವ್ರವ್ರ ಗೇಮ್ ಅವ್ರು ಆಡ್ತಾಯಿದ್ದಾರೆ, ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. ಆದಷ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ, ಜಾಸ್ತಿ ಹೇಟ್ ಬೇಡ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.